ಈ ದಿನದ ಪಂಚಾಂಗದ ಮಹತ್ವವನ್ನು ತಿಳಿಸ್ಕೊಟ್ರೆ ಶಾಸ್ತ್ರಿಗಳ ಸಂದೇಶಗಳತ್ತ ಗಮನ ಹರಿಸೋಣ. ಮೊದಲಿಗೆ ಶಿವು ಅಂತ ದಾವಣಗೆರೆಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ಮೂರನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೇಳು ರಾತ್ರಿ ಹತ್ತು ಹತ್ತು. ಕೆಲಸದ ಬದಲಾವಣೆಗೆ ಅವಕಾಶ ಇದೆಯಾ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಶಿವ ಅವ್ರ ಪ್ರಶ್ನೆ, ಕೆಲಸದ ಬದಲಾವಣೆ ಸಾಧ್ಯತೆ ಇದೆಯಾ ಅಂತ ಕೇಳಿದಾರಲ್ವ, ಜಾತಕ ನೋಡೋಣ. ಇದು ಕನ್ಯಾ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಬುಧ ಪಂಚಮದಲ್ಲಿದ್ದಾನೆ. ರವಿ ಜೊತೆಗೆ ಇದು ಮೌಢ್ಯನಾಗಿದ್ದಾನೆ. ಪ್ರಸ್ತುತ ಕಾಲವನ್ನು ನೋಡಿದ್ರೆ ಬುಧ ದಶೆಯಲ್ಲಿ ಬುಧನ ಭುಕ್ತಿಯೇ ನಡೀತಾ ಇದೆ. ನೋಡಿ, ಕಾಲ ಬದಲಾವಣೆಗೆ ಈಗ ಗೋಚಾರದಲ್ಲಿ ನಿಮಗೆ ಬಲ ಇದೆ, ಲಾಭಸ್ಥಾನದಲ್ಲಿದ್ದಾನೆ ಬುಧ, ಇದು ಒಳ್ಳೆಯದೇ, ಸಂಶಯ ಇಲ್ಲ. ಆದರೆ ನೀವು ಇಷ್ಟು ಸಾಕಾಗಲ್ಲ. ಪ್ರತಿ ಬುಧವಾರ ಬುಧವಾರ ವಿಷ್ಣು ಸನ್ನಿಧಾನಕ್ಕೆ ನೀವು ಹೆಸರು ಕಾಳು ದಾನ ಮಾಡಿ, ಹನ್ನೆರಡು ಬುಧವಾರ ಮಾಡಿ. ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಈಗಷ್ಟೇ ಹೇಳಿದೆ ನಾನು, ನಾವು ಮಾಡ್ತಕ್ಕಂಥ ಕೆಲಸಗಳಿಗೆ ಉತ್ತಮ ಫಲ ಕಾಣಬೇಕು ಅಂದರೆ ವಿಷ್ಣುವಿನ ಪ್ರಾರ್ಥನೆ ಬೇಕು ಅಂತ. ಅದು ಈ ಶನಿವಾರ ಈ ದಿವಸ ನಿಮ್ಮ ಪ್ರಶ್ನೆ ಬಂದಿದೆ, ತುಂಬ ಉತ್ತಮವಾಗಿದೆ. ವಿಷ್ಣು ಪ್ರಾರ್ಥನೆ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡೋದು ಪ್ರತಿ ದಿವಸ. ಬುಧವಾರ ಬುಧವಾರ ಹನ್ನೆರಡು ಬುಧವಾರ ಹೆಸರು ಕಾಳನ್ನು ದಾನ ಮಾಡೋದು ವಿಷ್ಣು ಸನ್ನಿಧಾನಕ್ಕೆ, ಇದು ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಕೆಲಸಕ್ಕೊಂದು ಒಂದು ಸ್ಥಿರತೆ ಬರುತ್ತೆ. ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ವೆಂಕಟೇಶ್ ಅಂತ ಬೆಂಗಳೂರಿಂದ. ಇವರ ಜನ್ಮ ದಿನಾಂಕ ಹದಿಮೂರನೇ ತಾರೀಕು ನಾಲ್ಕನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ಮೂರು ಮಧ್ಯಾಹ್ನ ಎರಡು ಒಂಬತ್ತು. ಕೆಲಸ ಹಾಗೆ ಆರೋಗ್ಯದ ಬಗ್ಗೆ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ವೆಂಕಟೇಶ್ ಅವರ ಪ್ರಶ್ನೆ, ಕೆಲಸ ಮತ್ತು ಆರೋಗ್ಯ ಇದ್ರ ಬಗ್ಗೆ ಕೇಳಿದಾರಲ್ವ, ಜಾತಕ ನೋಡೋಣ.
ಹೌದು.
ನೋಡಿ, ತಮ್ಮದು ಕರ್ಕಟಕ ಲಗ್ನವಾಗಿದೆ. ಲಗ್ನಾಧಿಪತಿ ಷಷ್ಠದಲ್ಲಿದ್ದಾನೆ. ಷಷ್ಠಚಂದ್ರನಿಗೆ ಉತ್ತಮವಾದ ಫಲ ಏನೂ ಹೇಳಿಲ್ಲ. ಇರಲಿ, ಈಗ ರಾಹು ದಶೆಯಲ್ಲಿ ತಮಗೆ ಈಗ ಗುರುವಿನ ಕಾಲ ನಡೀತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ತೃತೀಯದಲ್ಲಿದ್ದಾನೆ, ಆತ ಷಷ್ಠಾಧಿಪತಿಯೇ ಆಗಿದ್ದಾನೆ. ಹೀಗಾಗಿ ನೀವು ಒಂದು ಗುರುಗ್ರಹ ಶಾಂತಿ ಮಾಡಿಸ್ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದನ್ನು ಮಾಡಿಸಿ, ಅದರಿಂದ ನಿಮಗೆ ಅನುಕೂಲ ಆಗುತ್ತೆ. ಎರಡನೇದು, ದುರ್ಗಾ ಕವಚವನ್ನು ಕೇಳಿಸ್ಕೊಳ್ಳಿ, ಅದು ತುಂಬ ಸಹಾಯವಾಗುತ್ತೆ. ಇವೆರಡೂ ಪ್ರಯತ್ನ ಮಾಡಿ, ಇದರಲ್ಲಿ ನಿಮಗೆ ಅನುಕೂಲ ಆಗುತ್ತೆ, ಆತಂಕ ಬೇಡ, ಆರೋಗ್ಯ ಸರಿ ಹೋಗುತ್ತೆ. ಮತ್ತು ವೃತ್ತಿ ಸಂಬಂಧಿ ಕೇಳಿದ್ದೀರಾ. ಕರ್ಮಾಧಿಪತಿ ವ್ಯಯದಲ್ಲಿದ್ದಾನೆ. ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ನೀವು ಸುಬ್ರಹ್ಮಣ್ಯ ಸ್ವಾಮಿಗೆ ಪ್ರತಿ ಮಂಗಳವಾರ ಮಂಗಳವಾರ ಬಾಳೆಹಣ್ಣು ಸಮರ್ಪಣೆ ಮಾಡಿ. ಆರು ಬಾಳೆಹಣ್ಣು ತಗೊಂಡು ಹೋಗಿ ಕೊಡಿ. ಇದನ್ನು ಹತ್ತು ಮಂಗಳವಾರಗಳ ಕಾಲ ಮಾಡಿ, ಅದು ಕೆಲಸದಲ್ಲಿ ನಿಮಗೆ ಅನುಕೂಲತೆ ಉಂಟಾಗುತ್ತೆ.
ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ ರಾಹುಲ್ ಅಂತ ಕಲಬುರಗಿಯಿಂದ. ಇವರ ಜನ್ಮ ದಿನಾಂಕ ಇಪ್ಪತ್ತೆರಡನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರ, ಮಧ್ಯಾಹ್ನ ಹನ್ನೆರಡು ನಲವತ್ತರಿಂದ ಹನ್ನೆರಡು ಐವತ್ತರ ಒಳಗೆ. ಬ್ಯಾಂಕಿಂಗ್ ಪರೀಕ್ಷೆಗೆ ತಯಾರಾಗುತ್ತಿದ್ದೇನೆ, ಕೆಲಸ ಸಿಗ್ತಾ ಇಲ್ಲ ಮತ್ತು ಆರೋಗ್ಯದ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ರಾಹುಲ್ ಅವರ ಪ್ರಶ್ನೆ, ಅವರು ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಆಗ್ತಾ ಇಲ್ಲ, ಮತ್ತು ಆರೋಗ್ಯ ವಿಚಾರದಲ್ಲಿ ಕೇಳಿದಾರಲ್ವ,
ಆಗ್ತಾ ಇಲ್ಲ, ಹಾಗೆ ಬ್ಯಾಂಕಿಂಗ್ ಪರೀಕ್ಷೆಗೆ ಪ್ರಯತ್ನ ಪಡ್ತಿದ್ದಾರೆ.
ಅದೇ ಆಯಿತು, ನೋಡೋಣ. ನೋಡಿ, ಇದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಚಂದ್ರ ಷಷ್ಠದಲ್ಲಿದ್ದಾನೆ, ಆರನೇ ಮನೆಯಲ್ಲಿದ್ದಾನೆ. ಈಗಷ್ಟೇ ಹೇಳಿದೆ, ಷಷ್ಠ ಚಂದ್ರನಿಂದಾಗಿ ಸ್ವಲ್ಪ ಫಲ ಕಡಿಮೆ ಅಂತ. ಬುಧ ದಶೆಯಲ್ಲಿ ತಮಗೀಗ ನಡೀತಾ ಇರತಕ್ಕಂಥದ್ದು ಗುರುವಿನ ಭುಕ್ತಿ ನಡೀತಾ ಇದೆ. ಗುರು ಜಾತಕದಲ್ಲಿ ಅಷ್ಟಮದಲ್ಲಿ ಇದ್ದಾನೆ. ನೆಕ್ಸ್ಟ್ ಶನೈಶ್ಚರ ಪ್ರಾರಂಭವಾಗುತ್ತೆ ಆಗಸ್ಟ್ ನಂತರ. ಆತ ಕೂಡ ಷಷ್ಠದಲ್ಲೇ, ಅಷ್ಟಮದಲ್ಲೇ ಇರ್ತಕ್ಕಂಥದ್ದು. ಈಗ ನೀವು ಒಂದು ಸ್ವಲ್ಪ ದುರ್ಬಲವಾಗಿದ್ದಾಗ ನಮಗೆ ಫಲಗಳು ಸ್ವಲ್ಪ ಹೀಗೆ ಒದ್ದಾಡಿಸುತ್ತೆ. ಅಷ್ಟಮದಲ್ಲಿರ್ತಕ್ಕಂಥ ಗ್ರಹಗಳೇನಾಗುತ್ತೆ, ರಂಧ್ರಸ್ಥಾನ ಅದು ಸೋರಿ ಹೋಗೋದೆ, ಎಲ್ಲವೂ ನಮಗೆ ಮಾಡಿದೆಲ್ಲ ವ್ಯರ್ಥವೇ ಅನಿಸುತ್ತೆ. ಹೀಗಾಗಿ ಈಗ ನೀವು ಗುರುಚರಿತ್ರೆ ಪಾರಾಯಣ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಗುರುಸ್ಮರಣೆ, ಗುರುಚರಿತ್ರೆ ಪಾರಾಯಣ ಅಥವಾ ಗುರು ಸೇವೆ, ಗುರು ಮಂದಿರಕ್ಕೆ ಹೋಗಿ ಅಲ್ಲಿ ಸೇವೆ ಮಾಡ್ತಕ್ಕಂಥದ್ದು ಪ್ರತಿ ಗುರುವಾರ ಗುರುವಾರ ಮಾಡ್ತಾ ಬನ್ನಿ, ಅದು ನಿಮಗೆ ಒಂದು ರಕ್ಷಣೆ ಕೊಡುತ್ತೆ. ಆರೋಗ್ಯ ದೃಷ್ಟಿಯಿಂದಲೂ ಅಷ್ಟೇ, ಒಂದು ಈ ಗ್ರಹಶಾಂತಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಈಗ ಗುರು ಕೂಡ ಅಲ್ಲೇ ಇದ್ದಾನೆ ಗೋಚಾರದಲ್ಲಿ. ಹೀಗಾಗಿ ಗುರುಗ್ರಹ ಶಾಂತಿ ನಿಮಗೆ ತುಂಬ ಬಲ ಕೊಡುತ್ತೆ. ಅದೊಂದು ಸಾಧ್ಯವಾದರೆ ಮಾಡಿಸಿ. ಉಳಿದ ಹಾಗೆ ಗುರುಸ್ಮರಣೆ, ಅದು ಅಂದರೆ ಪ್ರತಿ ಗುರುವಾರ ಗುರುವಾರ ಗುರು ಸನ್ನಿಧಾನಕ್ಕೆ ಹೋಗೋ ಒಂದು ಸೇವೆ ಮಾಡಿಸಿ, ನಿಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು ಯಾವುದಾದ್ರೂ ಸರಿ ಶ್ರದ್ಧೆಯಿಂದ ಮಾಡಿ, ಅನುಕೂಲ ಆಗುತ್ತೆ. ಒಂಬತ್ತು ಗುರುವಾರ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ ಜ್ಯೋತಿ ಅಂತ ತುಮಕೂರಿಂದ. ಇವರ ಜನ್ಮ ದಿನಾಂಕ ಹದಿಮೂರನೇ ತಾರೀಕು ಏಳನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೆರಡು, ಮಧ್ಯಾಹ್ನ ಒಂದು ಮೂವತ್ತು. ಸರ್ಕಾರಿ ಕೆಲಸ ಮಾಡ್ತಾ ಇದ್ದೇನೆ, ಬಡ್ತಿ ಯಾವಾಗ ಆಗಬಹುದು ತಿಳಿಸಿ ಅನ್ನೋದು ಇವರ ಪ್ರಶ್ನೆ.
ಜ್ಯೋತಿಯವರ ಪ್ರಶ್ನೆ, ಪ್ರಮೋಷನ್ ಯಾವಾಗಾಗುತ್ತೆ ಅಂತ ಕೇಳಿದ್ದಾರೆ, ಬಡ್ತಿ ಅಲ್ವಾ? ಜಾತಕ ನೋಡೋಣ. ನೋಡಿ, ನಿಮ್ಮದು ತುಲಾ ಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಚಂದ್ರ ರಾಹುಯುಕ್ತನಾಗಿದ್ದಾನೆ ತೃತೀಯದಲ್ಲಿ. ಪ್ರಸ್ತುತ ನಿಮಗೆ ಚಂದ್ರದಶೆ ನಡೀತಾ ಇದೆ. ಚಂದ್ರದಶೆಯಲ್ಲಿ ಶನೈಶ್ಚರನ ಕಾಲ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಈ ಜುಲೈವರೆಗೆ ಈ ಕಾಲ ನಡೆಯುತ್ತೆ. ಈಗ ವಸ್ತುತಃ ಶನೈಶ್ಚರ ಚೆನ್ನಾಗಿದ್ದಾನೆ. ನೀವು ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದ ವೇಳೆಗೆ ಖಂಡಿತ ಅವಕಾಶಗಳಿದ್ದಾವೆ. ಹೀಗಾಗಿ ಆತಂಕ ಬೇಡ. ಮತ್ತು ಬಹಳ ಮುಖ್ಯವಾಗಿ ಲಗ್ನಾಧಿಪತಿ ಭಾಗ್ಯಾಧಿಪತಿ ಜೊತೆಗೆ ಸೇರಿದ್ದಾನೆ ಹತ್ತನೇ ಮನೆಯಲ್ಲಿ, ಅದು ತುಂಬ ಒಳ್ಳೆಯದು. ಹೀಗಾಗಿ ಕೆಲಸ ಆಗುತ್ತೆ, ನಿಧಾನಕ್ಕೆ ಎಲ್ಲವೂ ಉಂಟಾಗುತ್ತೆ. ಈ ಯೋಚನೆ ಮಾಡಬೇಡಿ, ಚೆನ್ನಾಗಿರೋದು ಬಹಳ ಮುಖ್ಯ. ವಸ್ತುತಃ ನಿಮಗೆ ಕುಜನ ಬಲ ಅನುಗ್ರಹ ತುಂಬ ಚೆನ್ನಾಗಿದೆ. ಇದು ರುಚಕ ಯೋಗ. ಹೀಗಾಗಿ ಯೋಗ ಬಲದಿಂದಾಗಿ ಹಂತ ಹಂತವಾಗಿ ನಮಗೆ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ನಾವು ಕೆಲಸಕ್ಕೆ ಸೇರಿದ ತಕ್ಷಣ ಇನ್ನೇನು ಬಡ್ತಿ ಸಿಗಬೇಕು, ಒಂದಷ್ಟು ದುಡ್ಡು ಹಾಕಬೇಕು ಇರುತ್ತೆ, ಸಹಜ ಮನುಷ್ಯನಿಗೆ ಇರ್ತಕ್ಕಂಥದ್ದೇ. ಆದರೆ ಏನು ಗಾಬರಿ ಬೇಡ, ಆತಂಕ ಬೇಡ, ಮತ್ತು ಧಾವಂತ ಬೇಡ. ಆಗುತ್ತೆ, ನಿಧಾನಕ್ಕೆ ಅನುಕೂಲ ಆಗುತ್ತೆ. ಜಾತಕ ತುಂಬ ಚೆನ್ನಾಗಿದೆ, ಹೀಗಾಗಿ ಹಂತ ಹಂತವಾಗಿ ಮೇಲೆ ಬರ್ತೀರ, ಯೋಚನೆ ಮಾಡಬೇಡಿ, ಆತುರ ಬೇಡ. ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರ ಪರಿಹಾರಗಳನ್ನು ತಿಳಿಸ್ಕೊಟ್ರೆ ಶಾಸ್ತ್ರಿಗಳೇ. ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.